ಏಳರ ಕಮ್ಲು ಉತ್ತಮ ದಾಳಿಗೆ ಮನ ಮಾಡ್ತಾ ಇದ್ದಾರೆ ಕಮ್ಲು. ಉತ್ತಮ ಹಿಡಿತ, ಅತಿ ಉತ್ತಮ ದಾಳಿ, super duper raid, super duper raid. ಈ ಒಂದು ಪಂದ್ಯಾಟದ ಅತಿ ಹೆಚ್ಚು ಅಂಕ ಪಡೆದುಕೊಂಡಂತ ದಾಳಿ ಕಮ್ಲು. 4 ಪಾಯಿಂಟ್. ಪ್ರಥಮ ದಾಳಿಯಲ್ಲೇ ಅಂಕಣವನ್ನು ಬರಿದು ಮಾಡಂತ ಕಮ್ಲು. 4-0. ಮುಂದಿನ ಪಂದ್ಯಕ್ಕಾಗಿ ಹೊಸೂರು ವರ್ಸಸ್ ಗೋಳಿಹೊಳೆ ತಮಗಿದು ಪ್ರಥಮ ಸುತ್ತಿನ ಕರೆಯಾಗಿರ್ತದೆ. ಆದಷ್ಟು ಬೇಗ ತಮ್ಮ ತಂಡದ ಸಿದ್ಧತೆಯೊಂದಿಗೆ ಇರಬೇಕಾಗಿ ಕೇಳಿಕೊಳ್ತಿದ್ದೇವೆ. ಇದೀಗ ಮತ್ತೆ ಸೂಪರ್ ರೈಡರ್ ಕಮ್ಲು. ಉತ್ತಮವಾದಂತಹ ದಾಳಿ ಕಮ್ಲು. ಮತ ದಾಳಿಯಲ್ಲಿ ಗಂಗನಣ್ಣ ದಾಳಿಗಾರ. ಉತ್ತಮವಾದಂತಹ ಹಿಡಿತ, ಮತ್ತೆ ಅಂಕದ ಸೇರ್ಪಡೆ. ರೈಡರ್ ಔಟ್ 5-0. ಇನ್ನು ಕೂಡ ಖಾತೆ ಓಪನ್ ಆಗಿಲ್ಲ. 5-0, ಶೂನ್ಯದ ಮುನ್ನಡೆಯಲ್ಲಿ ಗಂಗನಾಡು ತಂಡ. ಮತ್ತೆ ಕಮ್ಲು, ಉತ್ತಮವಾದಂತಹ ದಾಳಿ ಕಮ್ಲು. ಉತ್ತಮವಾದಂತಹ ಹಿಡಿತ. 9-1, ಒಂದು ಅಂಕೆಯಿಂದ ಖಾತೆಯನ್ನು ಪ್ರಾರಂಭ ಮಾಡಿದೆ ಗಂಗಾನಾಡು. ಮತ್ತು ದಾಳಿಯಲ್ಲಿ ಕಮ್ಲು, ಏಕಾಂಗಿಯಾಗಿ ತಂಡವನ್ನು ಬರಿದುಗೊಳಿಸುವಂತ ಕಮ್ಲು.
ಇದೀಗ ದಾಳಿಯಲ್ಲಿ ದಾನೇಶ್, ಉತ್ತಮ ದಾಳಿಗಾರ. ಅದೇ ಸಂಖ್ಯೆ 8ರ ದಾನೇಶ್ ವೇಗದ ದಾಳಿ ಗಮನ ಮಾಡ್ತಾ ಇದ್ದಾರೆ. ಅಂಕಕ್ಕಾಗಿ ಹೋರಾಟ, ಉತ್ತಮವಾದ ಹಿಡಿತ, ಸಿಂಗಲ್ ಪಾಯಿಂಟ್. 2-9ರಲ್ಲಿ ಪಂದ್ಯಾಟ ಸಾಗ್ತಾ ಇದೆ. ಆ ಅಂಕೆಯ ಮುನ್ನಡೆಯಲ್ಲಿ ಜನ್ಕಡ್ಕಲ್ ಮತ್ತೆ ಕಮ್ಲು. ಉತ್ತಮವಾದಂತಹ ದಾಳಿ ಕಮ್ಲು, ಪದೇ ಪದೇ ಅಂಕವನ್ನು ಕಸಿಯುತ್ತಿರುವ ಕಮ್ಲು. 10-2, 10-8ರಲ್ಲಿ, 10-2ರಲ್ಲಿ. ಉತ್ತಮವಾದಂತಹ ಹಿಡಿತ, 11-2, 11-2. ಮತ್ತೆ ದಾಳಿಯಲ್ಲಿ ಕಮ್ಲು, ಉತ್ತಮವಾದಂತಹ ದಾಳಿ, 12-2, 10 ಅಂಕೆಯ ಭಾರಿ ಮುನ್ನಡೆಯಲ್ಲಿ ಜನ್ಗಡ್ಕಲ್. ಎದೆ ಸಂಖ್ಯೆ 77ರ ದಾಳಿಗಾರ, ನೀಳಕಾಯದ ದಾಳಿಗಾರ. 1 ಪಾಯಿಂಟ್. ಸತತ ದಾಳಿಯಲ್ಲಿ ಸಫಲಗೊಳ್ಳುತ್ತಿರುವ ಕಮ್ಲು ಮತ್ತೆ ದಾಳಿಯಲ್ಲಿ. ಕಾಲಹರಣ. 12-3. ಮುಂದಿನ ಪಂದ್ಯಾಟಕ್ಕಾಗಿ ಹೊಸೂರು ವರ್ಸಸ್ ಗೋಳಿಹೊಳೆ. ಮುಂದಿನ ಪಂದ್ಯಾಟಕ್ಕಾಗಿ ಹೊಸೂರು ವರ್ಸಸ್ ಗೋಳಿಹೊಳೆ ತಮಗಿದು ದ್ವಿತೀಯ ಸುತ್ತಿನ ಕರೆಯಾಗಿರ್ತದೆ. ಹಿಂದಿನ ದಾಳಿಯಲ್ಲಿ ಒಂದು ಅಂಕೆ ಕಸಿದುಕೊಂಡಂತ ದಾಳಿಗಾರ ಎದೆ ಸಂಖ್ಯೆ 77ರ ದಾಳಿಗಾರ. ನೈಸ್ ರೈಟ್, ಇನ್ನೊಂದು ಅಂಕ. 4-12, ಕೇವಲ 8 ಅಂಕೆಯ ಮುನ್ನಡೆಯಲ್ಲಿ ಜನ್ಗಡ್ಕಲ್. ಆ ಉತ್ತಮವಾದಂತಹ ಹಿಡಿತ ಶಿವ, ಹಳೆ ಹುಲಿ ಶಿವ.
ಮತ್ತೆ ದಾಳಿಯಲ್ಲಿ Danesh. First off, first time out Janakadkal. ಇದೀಗ ಡಿಕೆ, ಅದು ಸಂಖ್ಯೆ 99ರ ಡಿಕೆ. ಉತ್ತಮ ದಾಳಿಗಾರ ಡಿಕೆ. ಪ್ರಥಮಾರ್ಧದ ಮುಕ್ತಾಯದೊಂದಿಗೆ ದ್ವಿತೀಯಾರ್ಧದ ಪ್ರಾರಂಭದಲ್ಲಿ ಪ್ರಥಮ ದಾಳಿಗಾಗಿ ಎರಡು ಸಂಖ್ಯೆ 8ರ ದಾನೇಶ್. 12-5ರಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ. ಇದೀಗ ದಾನೇಶ್, ಉತ್ತಮ ದಾಳಿ. ಯಾವುದೇ ಅಂಕದ ಗಳಿಕೆ ಇಲ್ಲ. ಮತ್ತೆ ಡಿಕೆ, ಡಿಕೆ. ಉತ್ತಮ ದಾಳಿ, ಅಂಕಕ್ಕಾಗಿ ಮನ ಮಾಡ್ತಾ ಇದ್ದಾರೆ ಡಿಕೆ. ಮುಖಾಮುಖಿ. ಯಾವುದೇ ಅಂಕದ ಗಳಿಕೆ ಇಲ್ಲ. ಮತ್ತೆ ಅದೇ ಸಂಖ್ಯೆ 77ರ ದಾಳಿಗಾರ, ಸ್ಪೀಡ್ ರೈಡರ್. 12-5ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಥರ್ಡ್ ರೈಡ್, ಮಾಡು ಇಲ್ಲವೇ ಮಡಿ ದಾಳಿಯಲ್ಲಿ ದೈತ್ಯ ರವಿ. ರವಿಯನ್ನು ಹಿಡಿಯಲು ಅಷ್ಟು ಸುಲಭವಲ್ಲ. 1 ಪಾಯಿಂಟ್. ಥರ್ಡ್ ರೈಡ್, ಮಾಡು ಇಲ್ಲವೇ ಮಡಿ ದಾಳಿ. 6-12, ಕೇವಲ 6 ಅಂಕೆಯ ಮುನ್ನಡೆಯಲ್ಲಿ ಜನ್ಕಡ್ಕಲ್. ಮತ್ತೆ ದಾಳಿಯಲ್ಲಿ ಡಿಕೆ, ಒಂದು ಅಂಕ. Do or die raid specialist DK. ಮತ್ತೆ ದಾಳಿಯಲ್ಲಿ ದಾನೇಶ್. 13-6. ಉತ್ತಮವಾದ ದಾಳಿ.
ವೇಗದ ದಾಳಿ ಗಮನ ಮಾಡ್ತಾ ಇದ್ದಾರೆ ದಾನೇಶ್. ನಿರ್ಣಾಯಕರ ತೀರ್ಮಾನವೇ ಅಂತಿಮವಾಗಿರ್ತದೆ. ಮುಂದಿನ ಪಂದ್ಯಾಟಕ್ಕಾಗಿ ಹೊಸೂರು ವರ್ಸಸ್ ಗೋಳಿಹೊಳೆ. 14-6ರಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ ಇನ್ ಫೇವರ್ ಆಫ್ ಜನ್ಕಡ್ಕಲ್. ಈ ಒಂದು ಪಂದ್ಯಾಟದ ಮುಕ್ತಾಯಕ್ಕೆ ಕೊನೆಯ 4 ನಿಮಿಷಗಳ ಕಾಲಾವಕಾಶ ಬಾಕಿ ಇರ್ತದೆ. ಇರುವ ತಂಡದ ಕಪ್ತಾನರ ಗಮನಕ್ಕೆ ಕೊನೆಯ 4 ನಿಮಿಷ. Second half first time. ಮತ್ತೆ ದಾಳಿಯಲ್ಲಿ ರವಿ, ಸಫಲ ದಾಳಿಗಾರ ರವಿ. ಹಿಂದಿನ ದಾಳಿಯಲ್ಲಿ ಓ ತಾಳತ್ತ ಹಿಡಿತ, ಆನೆಯ ಬಂಧನ. ದಾಳಿಯಲ್ಲಿ ಕಮಲು. 15-6ರಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ. ಈ ಒಂದು ಪಂದ್ಯಾಟದ ಮುಕ್ತಾಯಕ್ಕೆ ಕೊನೆಯ 3 ನಿಮಿಷಗಳ ಕಾಲಾವಕಾಶ ಬಾಕಿ ಇರ್ತದೆ. ಮುಂದಿನ ಪಂದ್ಯಾಟಕ್ಕಾಗಿ ಹೊಸೂರು ವರ್ಸಸ್ ಗೋಳಿಹೊಳೆ, ಅದಾದ ನಂತರ ಜನ್ಕಡ್ಕಲ್ ವರ್ಸಸ್ ಬಗಣೆ. ಉತ್ತಮವಾದಂತಹ ದಾಳಿಗೆ ಮನ ಮಾಡ್ತಾ ಇದ್ದಾರೆ. ಅದೇ ಸಂಖ್ಯೆ 17ರ ಮಾಡು ಇಲ್ಲವೇ ಮಡಿ ದಾಳಿಯಲ್ಲಿ ಕಮ್ಲು. ಉತ್ತಮವಾದಂತ ದಾಳಿ. ಮತ್ತೆ ಈಗ ಅದೇ ಸಂಖ್ಯೆ 17ರ ದಾಳಿಗಾರ ಅಭಿ. ಕೊನೆಯ 2 ನಿಮಿಷ ಈ ಒಂದು ಪಂದ್ಯಾಟದ ಮುಕ್ತಾಯಕ್ಕೆ. 17-6, 11 ಅಂಕೆಯ ಭಾರಿ ಮುನ್ನಡೆಯಲ್ಲಿ ಜನ್ಕಡ್ಕಲ್. ಉತ್ತಮವಾದಂತಹ ಜಿಗಿತ DK. Second half second time out. 18-6.
21-7. ಕೊನೆಯ ಒಂದು ನಿಮಿಷ. ಭಾರಿ ಮುನ್ನಡೆಯಲ್ಲಿ ಜನ್ಕಡ್ಕ. ಮತ್ತೆ ದಾಳಿಯಲ್ಲಿ ಕಮ್ಲು. ಮುಂದಿನ ಪಂದ್ಯಾಟಕ್ಕಾಗಿ ಹೊಸೂರು ವರ್ಸಸ್ ಗೋಳಿಹೊಳೆ. ಆಹಾ, ಕಮ್ಲು ಬಂಧನ ಅಷ್ಟು ಸುಲಭವಲ್ಲ. ಮತ್ತೆ ದಾಳಿಯಲ್ಲಿ ದಾನೇಶ್. ಅದು ಸಂಖ್ಯೆ 8ರ ದಾನೇಶ್. ಉತ್ತಮವಾದಂತಹ ಹಿಡಿತ. 24-7. ಈ ಒಂದು ಪಂದ್ಯಾಟದ ಮುಕ್ತಾಯದೊಂದಿಗೆ 24-7ರಲ್ಲಿ ಈ ಒಂದು ಪಂದ್ಯಾಟದ ವಿಜಯಶಾಲಿಯಾಗಿ ಜನ್ಗಡ್ಕಲ್ ತಂಡ ಮುಂದಿನ ಹಂತಕ್ಕೆ ತೇರ್ಗಡೆಯನ್ನು ಹೊಂದಿದೆ. ಅದೇ ರೀತಿ ಗಂಗನಾಡ್ ತಂಡವು ಕೂಡ ಮುಂದಿನ ಹಂತಕ್ಕೆ ತೇರ್ಗಡೆಯನ್ನು ಹೊಂದಿದೆ.